Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ನಲವತ್ತ್ಮೂರನೇ ಸ್ಟಡಿ ವ್ಲಾಗ್ನ ಇಂದು ಪ್ರಾರಂಭ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಸ್ಟಡಿ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನನ್ನ ದಿನ ಪ್ರಾರಂಭ ಆಗಿದ್ದು ಬೆಳಗಿನ ಜಾವ ಮೂರು ಗಂಟೆಗೆ, ಮತ್ತು ನನ್ನ ಸ್ಟಡಿ ಸ್ಟಾರ್ಟ್ ಮಾಡಿದ್ದು ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ. ಫ್ರೆಂಡ್ಸ್, ಇವತ್ತು ನಿಮ್ಮೊಂದಿಗೆ ಹೌಸ್ ವೈಫ್ಸ್ ಯಾವ ರೀತಿಯಾಗಿ ಸ್ಟಡಿ ಟೈಮ್ ಟೇಬಲನ್ನು ಫಾಲೋ ಮಾಡಬೇಕು ಮತ್ತು ಅವರಿಗೆ ನನ್ನ ಸಲಹೆಗಳೇನು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸಿಕೊಡ್ತೀನಿ. ಗೃಹಿಣಿಯರ ಅಂದಮೇಲೆ ಅವರಿಗೆ ತುಂಬಾ ಮನೆ ಕೆಲಸ ಇದ್ದೇ ಇರುತ್ತೆ. ಮನೆಯಲ್ಲಿ ಅತ್ತೆ, ಮಾವ, ಗಂಡ, ಹೆಂಡತಿ, ಮಕ್ಕಳು, ಒಟ್ಟಿನಲ್ಲಿ ಅವರು ಜಾಯಿಂಟ್ ಫ್ಯಾಮಿಲಿಯಲ್ಲಿ ವಾಸ ಆಗ್ತಾರೆ ವಾಸವಾಗಿರ್ತಾರೆ. ಹಾಗಾಗಿ ಅವರಿಗೆ ನಮ್ಮ ಥರ ಫ್ರೀಯಾಗಿ ಸ್ಟಡಿ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಅವರು ಯಾವ ರೀತಿಯಾಗಿ ಟೈಮನ್ನು ಸ್ಟಡಿಗಾಗಿ ಮೀಸಲಿಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನಾನಿವಾಗ ಫಸ್ಟ್ ಸ್ಲಾಟ್ ಹೇಳ್ತೀನಿ. ನೀವು first slot, second slot, third slot, fourth slot ಅಂತ ಹಂತ ಹಂತವಾಗಿ ಭಾಗ ಮಾಡಿಕೊಂಡು ಸ್ಟಡಿ ಮಾಡಿ. ಇವಾಗ ಫಸ್ಟ್ ಸ್ಲಾಟ್, ಇಲ್ಲಿ ಫಸ್ಟ್ ಸ್ಲಾಟು ಸ್ಟಾರ್ಟ್ ಮಾಡೋಕ್ಕೆ ನಿಮಗೆ ಬೆಸ್ಟ್ ಆಗಿರುವಂತಹ ಟೈಮ್ ಯಾವುದಂತಂದರೆ ಬೆಳಗಿನ ಜಾವ ಮೂರು ಗಂಟೆಯಿಂದ ಆರು ಗಂಟೆ. ಈ ಟೈಮಲ್ಲಿ ಮಕ್ಕಳದು ಡಿಸ್ಟರ್ಬೆನ್ಸ್ ಇರಲ್ಲ, ಅತ್ತೆ ಮಾವ ಕಾಟ ಇರಲ್ಲ, ಯಾವುದೇ ರೀತಿಯಾಗಿರುವಂತಹ ತೊಂದರೆ ಇರೋಂಗಿಲ್ಲ. ಈ ಟೈಮಲ್ಲಿ ನೀವು ಆರಾಮಾಗಿ ಮೂರು ತಾಸು ಸ್ಟಡಿ ಮಾಡಬಹುದು. ನಿಮಗೆ ಕಷ್ಟ ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಈ ಪ್ರಶಾಂತವಾಗಿರುವಂತಹ ಬೆಳಗಿನ ಜಾವದ ಸ್ಟಡಿಯನ್ನು ನಿಮ್ಮ ಸ್ಟಡಿ ಟೈಮಲ್ಲಿ ನೀವು ಆ್ಯಡ್ ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಈ ಥರ ಪ್ರಶಾಂತವಾಗಿರುವ ವಾತಾವರಣ ಮತ್ತು ಯಾವ ಟೈಮಲ್ಲೂ ಸಿಗೋದಿಲ್ಲ. ಅದಕ್ಕಾಗಿ ನಾನು ಹೇಳ್ತಾ ಇರೋದು. ನಾನು ನಿಮಗೆ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಈ ಟೈಮನ್ನು ಮೂರು ತಾಸಿಂದು ಸಜೆಸ್ಟ್ ಮಾಡ್ತೀನಿ. ಆದರೆ ನೀವು ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಎರಡು ತಾಸಾದರೂ ಓದ್ಕೋಬೋದು, ಇಲ್ಲ ಮೂರು ತಾಸನ್ನು ಓದ್ಕೊತೀನಿ ಅಂತಂದರೆ ಮೂರು ಗಂಟೆಯಿಂದ ಆರು ಗಂಟೆ ಈ ರೀತಿಯಾಗಿ ಓದ್ಕೋಬೋದು. ಓಕೆ, ಇದು ಫಸ್ಟ್ ಸ್ಲಾಟ್ ಕಂಪ್ಲೀಟ್ ಆಯಿತು. ಇಲ್ಲಿ ನಿಮ್ಗೆ ಮೂರು ತಾಸು ಸ್ಟಡಿ ಆಯಿತು. ನೆಕ್ಸ್ಟು ಇವಾಗ ಸೆಕೆಂಡ್ ಸ್ಲಾಟ್. ನೀವು ಫಸ್ಟ್ ಸ್ಲಾಟನ್ನು ಆರೂವರೆ ತನಕ ಸ್ಟಡಿ ಮಾಡಿದ್ರಿ ಅಂತ ತಿಳ್ಕೊಳ್ಳಿ. ಆರೂವರೆಗೆ ನೀವು ಮನೆ ಕೆಲಸನೆಲ್ಲ ಸ್ಟಾರ್ಟ್ ಮಾಡಿದ್ರಿ. ಮನೆಯದೆಲ್ಲ ಕಂಪ್ಲೀಟ್ ಕೆಲಸ ಎಲ್ಲ ಮುಗಿಯೋಕ್ಕೆ ಒಂದು ಎರಡು ಮೂರು ತಾಸು ಬೇಕಾಗತ್ತೆ ಅಂತ ಇಟ್ಕೊಳ್ಳಿ. ಹೋಗಲಿ, ಹನ್ನೊಂದು ಗಂಟೆಗೆ ನೀವು ಫ್ರೀ ಆದರೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ಮತ್ತೆ ಸ್ಟಡಿನ ಸೆಕೆಂಡ್ ಸ್ಲಾಟಲ್ಲಿ ಎರಡು ತಾಸು ಓದ್ಕೊಳ್ಳಿ.
ಇವಾಗ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೂ ಸ್ಟಡಿ ಆದಮೇಲೆ ನೆಕ್ಸ್ಟ್ ಊಟ ಮಾಡಿ, ಊಟ ಆದಮೇಲೆ ಮನೆಯವ್ರು ಎಲ್ಲರಿಗೂ ಊಟ ಕೊಡೋದು ಅದು ಇದು ಸ್ವಲ್ಪ ಕೆಲಸ ಇರುತ್ತಲ್ಲ, ಅದೆಲ್ಲ ಕಂಪ್ಲೀಟ್ ಆದಮೇಲೆ ಮತ್ತು ನಾಲ್ಕು ಗಂಟೆಯಿಂದನಾದರೂ ಫ್ರೀ ಆಗ್ತೀರಲ್ಲ, ನಾಲ್ಕು ಗಂಟೆಯಿಂದ ಮತ್ತು ಐದು ಗಂಟೆವರೆಗೂ ನೀವು ಮತ್ತೆ ತರ್ಡ್ ಸ್ಲಾಟನ್ನು ಸ್ಟಾರ್ಟ್ ಮಾಡಿ. ನಾಲ್ಕು ಗಂಟೆಯಿಂದ ಐದು ಗಂಟೆ ಸಾಕಿಲ್ಲ, ಒಂದು ತಾಸು. ಇವಾಗ ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ನಿಮ್ಮ ಮನೆ ಕೆಲಸನೆಲ್ಲ ಮುಗಿಸ್ಕೊಳ್ಳಿ. ಅಡುಗೆ ಮಾಡೋದಿರುತ್ತೆ, ಮತ್ತು ಮಕ್ಕಳಿಗೆ ಊಟ ಮಾಡಿಸೋದು ಮತ್ತು ಹೋಮ್ವರ್ಕ್ ಮಾಡಿಸೋದೆಲ್ಲ ಇರುತ್ತಲ್ಲ, ಅದು ಎಂಟು ಗಂಟೆ ಒಳಗೆ ಎಲ್ಲ ಕಂಪ್ಲೀಟ್ ಮಾಡ್ಕೊಂಬಿಡಿ. ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಮತ್ತೆ ಒಂದು ತಾಸು ಸ್ಟಡಿ ಮಾಡಬೇಕು. ಇದು ಫೋರ್ತ್ ಸ್ಲಾಟ್. ಮತ್ತು ನೆಕ್ಸ್ಟು ಒಂಬತ್ತು ಗಂಟೆಯಿಂದ ಹತ್ತುವರೆವರೆಗೂ ನಿಮ್ಮದು ಊಟ, ಮನೆಯವ್ರ ಊಟ, ಆಮೇಲೆ ಎಲ್ಲ ವರ್ಕ್ ನಿಮ್ಮದು ಕೆಲಸ ಇರುತ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಕಂಪ್ಲೀಟಾಗಿ ಫ್ರೀ ಆಗಿಬಿಡಿ. ಹತ್ತುವರೆ ಅನ್ನೋತ್ಲಿಗೆ ಫ್ರೀ ಆಗಿಬಿಡಿ. ಇದಾದಮೇಲೆ ಆರಾಮಾಗಿ ನೀವು ಹತ್ತುವರೆಯಿಂದ ಹನ್ನೊಂದುವರೆವರೆಗೂ ಆರಾಮಾಗಿ ಸ್ಟಡಿ ಮಾಡಿ. ಇಲ್ಲಿ ಒಂದು ತಾಸು ಸ್ಟಡಿ ಆಯಿತು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನೀವು ಸ್ಟಡಿ ಮಾಡೋದ್ರಿಂದ ಇಲ್ಲಿ ಎಷ್ಟು ಅವರ್ ಸ್ಟಡಿ ಆಯಿತು ಅಂತ ಅಂದರೆ, ಮೂರು ಗಂಟೆಯಿಂದ ಬೆಳಗಿನ ಜಾವ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಮೂರು ತಾಸು ಸ್ಟಡಿ, ಆಮೇಲೆ ಹನ್ನೊಂದರಿಂದ ಒಂದು ಗಂಟೆ ಎರಡು ತಾಸು ಸ್ಟಡಿ, ಆಮೇಲೆ ನಾಲ್ಕರಿಂದ ಐದು ಗಂಟೆ ಮತ್ತೆ ಒಂದು ತಾಸು ಸ್ಟಡಿ, ಐದು ಆರು ತಾಸು ಸ್ಟಡಿ ಆಯಿತು. ಹತ್ತುವರೆಯಿಂದ ಹನ್ನೊಂದುವರೆ ಒಂದು ತಾಸು, ಒಟ್ಟು ಏಳು ತಾಸು ಸ್ಟಡಿ ಆಗುತ್ತೆ ಫ್ರೆಂಡ್ಸ್. ಆರಾಮಾಗಿ ನೀವು ಸ್ಟಡಿ ಮಾಡಬಹುದು. ಈ ರೀತಿಯಾಗಿ ಫಾಲೋ ಮಾಡಿ.
Hello friends, welcome back to my YouTube channel. ಇವಾಗೆಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಇವಾಗ ಸ್ಟಡಿ ಮಾಡೋಕ್ಕೆ ಟೆರೆಸ್ ಮೇಲೆ ಬಂದೀನಿ. ಟೈಮು ಹತ್ತು ಹತ್ತು ಐವತ್ತೆಂಟು ಆಗೈತಿ ಫ್ರೆಂಡ್ಸ್. ಹತ್ತು ಐವತ್ತೆಂಟು ಐವತ್ತೆಂಟು ಆಗೈತಿ. ಇವಾಗ ನಾನು ಸ್ಟಡಿ ಮಾಡೋಕ್ಕೆ ನಾನು ಕನ್ನಡ ಪುಸ್ತಕವನ್ನು, ನನ್ನ ನೋಟ್ಸನ್ನು ನಾನು ಟೆರೆಸ್ ಮೇಲೆ ತೊಗೊಂಬಂದೀನಿ. ಇವಾಗ ನಾನು ಒನ್ ಅವರ್ ಇಲ್ಲೇ ಕುಂತ್ಕೊಂಡು ಸ್ಟಡಿ ಮಾಡ್ತೀನಿ. ಆಮೇಲೆ ಮತ್ತೆ ಕೆಳಗೆ ಹೋಗಿ ನನ್ನ ಸ್ಟಡಿನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಓಕೆ.
ಓಕೆ ಫ್ರೆಂಡ್ಸ್, ನಾ ಹೇಳಿದ್ನಲ್ಲ ಆ ರೀತಿಯಾಗಿ ನೀವು ಸ್ಟಡಿಯನ್ನು ಫಾಲೋ ಮಾಡಿ. ನಾ ಹೇಳಿಕೊಟ್ಟ ಟೈಮ್ ಟೇಬಲ್ ಪ್ರಕಾರ ನೀವು ಫಾಲೋ ಮಾಡಿದರೆ ನೀವು ಏಳು ತಾಸು ದಿನಕ್ಕೆ ಸ್ಟಡಿ ಮಾಡ್ಬೋದು. ಒಂದಿಷ್ಟು ಟೈಮಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಾ ಹೇಳಿದ ಪ್ರಕಾರನೇ ಅದೇ ಟೈಮ್ಗೆ ಓದಬೇಕಂತೇನಿಲ್ಲ, ನಿಮ್ಮ ಟೈಮ್ ತಕ್ಕಂಗೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಏಳು ತಾಸು ಸ್ಟಡಿ ಮಾಡೋಕ್ಕೆ ಪ್ರಯತ್ನ ಪಡಿ. ಒಂದು ತಾಸು ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಆರು ತಾಸಾದರೂ ಸ್ಟಡಿ ಮಾಡಿ ಫ್ರೆಂಡ್ಸ್. ಮತ್ತು ಮಧ್ಯಾಹ್ನ ಒಂದು ತಾಸು ಮಲ್ಕೊಳ್ಳೋದು ಮೋಸ್ಟ್ ಇಂಪಾರ್ಟೆಂಟ್ ಫ್ರೆಂಡ್ಸ್. ಮಧ್ಯಾಹ್ನ ಒಂದು ತಾಸು ಮಲ್ಕೊಳ್ಳೋದಂತೂ ಮಿಸ್ ಮಾಡಬೇಡಿ. ಇದು ಒಂಚೂರು ಎನರ್ಜಿ ಕೊಡುತ್ತೆ ನಮಗೆ, ಮತ್ತು ನೆಕ್ಸ್ಟ್ ಓದ್ಕೊಳ್ಳೋಕ್ಕೆ ಮೈಂಡ್ ಫ್ರೆಶ್ ಆಗುತ್ತಾ, ಆಮೇಲೆ ರೀಫ್ರೆಶ್ ಆದಂಗೆ ನಮಗೆ ಫೀಲ್ ಆಗುತ್ತಾ, ಮತ್ತು ಇಂಟ್ರೆಸ್ಟ್ ಕೂಡ, ಮತ್ತು ಸ್ಟಡಿ ಮಾಡೋಕ್ಕೆ ಇಂಟ್ರೆಸ್ಟ್ ಕೂಡ ಬರುತ್ತಾ. ಓಕೆ ಫ್ರೆಂಡ್ಸ್, ಈ ರೀತಿಯಾಗಿ ಫಾಲೋ ಮಾಡೋದ್ರಿಂದ ನಿಮ್ಮ ಗುರಿಯನ್ನು ನೀವು ತಲುಪಬಹುದು ಅಂತ ನಾನು ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ನೀವು ಕಮೆಂಟ್ ಮಾಡ್ತಾಯಿದ್ರಿ ಗೃಹಿಣಿಯರು ಯಾವ ರೀತಿಯಾಗಿ ಟೈಮ್ ಟೇಬಲನ್ನು ಫಾಲೋ ಮಾಡಬೇಕು ದಯವಿಟ್ಟು ಹೇಳಿ. ನಮಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾವು, ನಾವು ಯಾವ ರೀತಿಯಾಗಿ ಫಾಲೋ ಮಾಡಬೇಕು, ಯಾವ ರೀತಿಯಾಗಿ ಓದಬೇಕು ಅಂತ ಕೇಳ್ಕೊಳ್ತಾ ಇದ್ರಿ.
ಹಾಗಾಗಿ ನಾನು ಈ ಟೈಮ್ ಟೇಬಲ್ನ ನಿಮಗೋಸ್ಕರ ಪ್ರಿಪೇರ್ ಮಾಡಿದ್ದೀನಿ. ನೆಕ್ಸ್ಟ್ ನಾನು ಈ ವಿಡಿಯೋದ ಎಂಡ್ನಲ್ಲಿ ಆ ಟೈಮ್ ಟೇಬಲನ್ನು ಒಂಚೂರು ಬರೆದಿರ್ತೀನಿ, ಅದನ್ನು ನೀವು ಸರಿಯಾಗಿ ನೋಡಿಕೊಂಡು ಫಾಲೋ ಮಾಡಿ. ಮತ್ತು ಫ್ರೆಂಡ್ಸ್, ನನ್ನ ಫ್ರೆಂಡ್ಸ್ಗಳು ನನ್ನ ನಾನು ಫಾಲೋ ಮಾಡೋ ಟೈಮ್ ಟೇಬಲನ್ನು ಅವರು ಸಹ ಫಾಲೋ ಮಾಡ್ತಾ ಇದ್ದಾರೆ. ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಅವರು ಸಹ ಸ್ಟಡಿ ಮಾಡ್ತಾ ಇದ್ದಾರೆ. ಮತ್ತು ನನ್ನ ಜೊತೆ ಕಮೆಂಟ್ ಮಾಡ್ತಾರೆ, ನಾನು ಕೂಡ ಸ್ಟಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ ಅಂತ. ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್, ನೀವು ಈ ರೀತಿಯಾಗಿ ಸ್ಟಡಿ ಮಾಡ್ತಾ ಇದ್ದೀರಾ ಅಂತ ಕೇಳಿ. ಒಂದಿಷ್ಟು ಫ್ರೆಂಡ್ಸ್ಗಳು ಕಮೆಂಟ್ ಮಾಡ್ತಾ ಇದ್ದೀರಿ, ನೀವು ರೆಫರ್ ಮಾಡುವಂತಹ ಬುಕ್ಸ್ ನೇಮ್ ಏನು ಹೇಳಿ ಅಂತ ಕೇಳ್ತಾ ಇದ್ದೀರಿ. ನಾನು ಬುಕ್ಸ್ಗಳ ಲಿಸ್ಟನ್ನು ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲರೂ ಅದೇ ಕೇಳ್ತಾ ಇದ್ದೀರಾ, ಯಾವ ಬುಕ್ಸು ಯಾವ ಬುಕ್ಸು ಅಂತ. ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಅವುಗಳನ್ನು ನೋಡಿ. ಆ ಎಲ್ಲ ಬುಕ್ಸ್ಗಳ ಮಾಹಿತಿಯೂ ಆ ವಿಡಿಯೋದಲ್ಲಿ ಇದೆ, ದಯವಿಟ್ಟು ಆ ವಿಡಿಯೋನ ನೋಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಆರೂವರೆ ಆಗೈತಿ. ನಂದು ಫಿಫ್ತ್ ಸ್ಲಾಟು ಸ್ಟಾರ್ಟ್ ಮಾಡ್ತೀನಿ. ಫಿಫ್ತ್ ಫಿಫ್ತ್ ಸ್ಲಾಟಲ್ಲಿ ಸೈನ್ಸ್ ಮತ್ತು ಇ ವಿ ಎಸ್ ಇವಾಗ ಓದಬೇಕು ಫ್ರೆಂಡ್ಸ್. ಇವಾಗ ಸ್ಟಾರ್ಟ್ ಮಾಡ್ತೀನಿ.
ಇವತ್ತಿನ ನನ್ನ ಸ್ಟಡಿಯಲ್ಲಿ ನನ್ನ ಸಬ್ಜೆಕ್ಟ್ಗಳು ಯಾವ ರೀತಿಯಾಗಿ ಕಂಪ್ಲೀಟ್ ಆದವು ಅಂತಲೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಬೇಗ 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 ಮುಗಿದ್ಬಿಟ್ಟು ಸಾಯಂಕಾಲ ಹೊತ್ತಿಗೆ ಎಲ್ಲ ಎಲ್ಲ ಸಬ್ಜೆಕ್ಟ್ಗಳು ಆಲ್ಮೋಸ್ಟ್ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಉಳಿದಿರೋದು ಇ ವಿ ಎಸ್ ಮತ್ತು ಸೈನ್ಸ್ ಇವೆರಡೇ ಉಳ್ಕೊಂಡಿದ್ವು. ಹಾಗಾಗಿ ತುಂಬಾ ಖುಷಿ ಆಯಿತು. ಇವತ್ತು ಯಾವ ರೀತಿಯಾಗಿ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ, ಮತ್ತು ನನ್ನ ಸಬ್ಜೆಕ್ಟ್ಗಳು ಯಾವ ರೀತಿಯಾಗಿ ನಾನು ಕಂಪ್ಲೀಟ್ ಮಾಡಿಕೊಂಡೆ ಅಂತಲೂ ಗೊತ್ತಾಗಲಿಲ್ಲ. ಬೇಗ ಬೇಗ ದಿನವೂ ಕಂಪ್ಲೀಟ್ ಆಯಿತು, ಮತ್ತು ನನ್ನ ಸಬ್ಜೆಕ್ಟ್ಗಳು ಕೂಡ ಎಲ್ಲ ಕಂಪ್ಲೀಟ್ ಆಗಿಬಿಟ್ವು. ಅದಕ್ಕೆ ಇವತ್ತು ಇ ವಿ ಎಸ್ ಮತ್ತು ಸೈನ್ಸ್ ಈ ಎರಡು ಸಬ್ಜೆಕ್ಟ್ ಮುಗಿಸ್ಕೊಂಡಾದಮೇಲೆ ಏಳುವರೆಯಿಂದ ಎಂಟೂವರೆಗೆ ಇಂಗ್ಲೀಷ್ ಕ್ಲಾಸ್ ಇತ್ತು. ಆದರೆ ನಮ್ಮ ಸರು ಹೇಳೋ ನಮ್ಮ ಸರ್ ಹೇಳ್ತಾರಲ್ಲ, ಅಲ್ಲಿ ಮಳೆ ಬರ್ತಾ ಇತ್ತಂತ ನಮ್ಮ ಸರ್ ಊರಲ್ಲಿ, ಹಾಗಾಗಿ ಅವರು ಕ್ಲಾಸನ್ನು ತಗೋಲಿಲ್ಲ. ಹಾಗಾಗಿ ನನಗೆ ಟೈಮ್ ಉಳೀತಲ್ಲ, ಏಳುವರೆಯಿಂದ ಎಂಟೂವರೆ. ಇವತ್ತು ಹೊಸ ಸಬ್ಜೆಕ್ಟನ್ನು ಸ್ಟಾರ್ಟ್ ಮಾಡಿದೆ, ಯಾವುದಂದರೆ ಪಂಚಾಯತ್ ರಾಜ್. ಆನ್ಲೈನ್ ಕ್ಲಾಸ್ ಮುಖಾಂತರನೇ ಇದನ್ನು ಕ್ಲಾಸನ್ನು ತೊಗೊಂಡೀನಿ. ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಸತೀಶ್ ಜೋಗ ಸರ್ದು ಕ್ಲಾಸ್ಗಳನ್ನು ನಾನು ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿಂದ ಈ ಸಬ್ಜೆಕ್ಟ್ ಸಹ ನನ್ನ ಸ್ಟಡಿ ಲಿಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.